ಈ ವ್ಯಕ್ತಿ ಬಗ್ಗೆ ನಾನು ಒಂದು ಮೂವತ್ ಮೂವತ್ತೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದೀನಿ ಮ್ಯಾಕ್ಸಿಮಮ್ ಎರಡು ಸಿನಿಮಾ ಮೂರು ಸಿನಿಮಾ ಲಾಂಚ್ ಆಗಿರೋದು ನೋಡಿದೀನಿ ಒಂದೇ ಸತಿ ಐದು ಸಿನ್ಮಾ ನೆಕ್ಸ್ಟ್ ಎಷ್ಟು ಹತ್ತ ಇಪ್ಪತ್ತ ಏನಂದ್ರೆ ಇವರಲ್ಲಿ ವಿಶೇಷವಾದ ಗುಣ ಏನಂದ್ರೆ ಚಂದ್ರೋಲಿ ಆ ಪಾಸಿಟಿವಿಟಿ ಅವರು ಸ್ಟಾರ್ಟ್ ಏನೋ ಇವಾಗೆಲ್ಲ ನಿಮ್ಮ ಬಗ್ಗೆ ಹೇಳಿದ್ರಲ್ಲ ಅವರು ಏನೇಳಿ ಬಡತನ ಸ್ಟ್ರಗಲ್ ಎಲ್ಲ ಹೇಳಿದ್ರಲ್ಲ ನನಗನ್ಸಿದ್ದು ಆ ಬಡತನ ಬಿಟ್ಬಿಡಿ ಇಲ್ಲಿ ಇಲ್ಲಿ ಬಡತನ ಇರಲಿಲ್ಲ ವ್ಯಕ್ತಿಗೆ ಕಾಪಟ್ಟೆ ಶ್ರೀಮಂತ ಮನುಷ್ಯ ಆಮೇಲೆ ಇವ್ರು ಏನು ಓದಿದಾರೋ ಬಿಟ್ಟಿದ್ದೀರ ಪ್ರಪಂಚನ ಜನನ ಹಿಂಗೆ ನೋಡ್ತಿದ್ದಂಗೆ ಓದ್ಕೊಂಡ್ಬಿಡ್ತಾರೆ ಅದು ಇವ್ರ ಸ್ಪೆಷಾಲಿಟಿ ಬಹಳ ಬಹಳ ಹೆಮ್ಮೆ ಅನ್ಸುತ್ತೆ ಯಾಕಂದ್ರೆ ನಾನು ಆಲ್ರೆಡಿ ಅವ್ರ ಜೊತೆ ಮೂರು ಸಿನಿಮಾ ಮಾಡಿದ್ದೀನಿ ಪ್ರತಿ ಸತಿ ಬಂದಾಗಲೂ ಕೂಡ ಆ ಒಂದು ಪಾಸಿಟಿವ್ನೆಸ್ಸು ಆ ಒಂದು ಇದು ಇಲ್ಲ ಸರ್ ಹೊಡೆಯೋಣ ಸರ್ ಮಾಡೋಣ ಸರ್ ಹಂಗೆ ಮಾಡೋಣ ಸರ್ ಹಿಂಗೆ ಮಾಡೋಣ ಸರ್ ಅಂತ ನಾನೇ ಬೆರಗು ಗಣ್ಣಿಂದ ನೋಡೋ ಥರ ಮಾಡಿರೋ ವ್ಯಕ್ತಿ ಇವರು ಇವತ್ತು ತುಂಬ ಖುಷಿ ಆಗ್ತಿದೆ ಅವ್ರ ಫ್ಯಾಮಿಲಿ ಇಲ್ಲೇ ಇದ್ದಾರೆ ಒಂಥರ ಅವರು ಅರ್ಧಾಂಗಿ ಫುಲ್ ಸಪೋರ್ಟ್ ಅವರು ತುಂಬ ಸಂತೋಷ ಅಮ್ಮ ನಿಮ್ಮ ಕಾಲ್ಗುಣ ನಿಮ್ಮ ಒಳ್ಳೆತನ ನಿಮ್ಮ ಇದು ನೋಡಿ ಇವತ್ತು ಎಲ್ಲಿಗೆ ತಂದು ನಿಲ್ಸಿದೆ ಈ ಜೋಡಿನ ಇವತ್ತು ಅವ್ರದೇ ಒಂದು ಸ್ಟುಡಿಯೋಸ್ ಅಂತ ಮಾಡಿ ಲಕ್ಷ್ಮಿ ನೀವು ಇವ್ರ ಮನೆಗೆ ತುಂಬ ಸಂತೋಷ ಐದು ಸಿನಿಮಾ ಒಟ್ಟಿಗೆ ಲಾಂಚ್ ಮಾಡಿದ್ದೀರಾ ಐದು ಸಿನಿಮಾ ಒಟ್ಟಿಗೆ ರಿಲೀಸ್ ಮಾಡ್ತೀರಾ ಸ್ಟೆಪ್ ಬೈ ಸ್ಟೆಪ್ ಬೇರೆ ಬೇರೆ ಡೈರೆಕ್ಟರ್ ಓಕೆ ಓಕೆ ಬಡ್ಜೆಟ್ ಎಷ್ಟು ಕೇಳ್ಬೋದಾ ಓಕೆ ಒಂದು ಐನೂರು ಕೋಟಿ ಅನ್ಕೋಣಕ್ಕೆ ಅಲ್ಲೇ ಕೋಟ್ಯಾದೀಶ್ವರ ಅವ್ರು ಕೂತಿದ್ದಾರೆ ಇಲ್ಲೆಲ್ಲ ಕೂತಿದ್ದಾರೆ ಮೋಸ್ಟ್ಲಿ ಬಡ್ಜೆಟ್ ಮಸ್ಟ್ ಬಿ ಸರ್ ಫೈವ್ ಹಂಡ್ರೆಡ್ ರೋಡ್ಸ್ ಐ ಫಿಲಮ್ಸ್ ಎಲ್ಲ ಘಟಾನುಘಟಿಗಳಿದ್ದಾರೆ ಇಲ್ಲಿ ಒಳ್ಳೇದಾಗಲಿ ಚಂದ್ರು ಇನ್ನೂ ದೊಡ್ಡದಾಗಿ ಬೆಳಿರಿ ಎಲ್ಲ ತಲೆ ಎತ್ತು ನೋಡ್ಬೇಕು ಯಾಕಂದರೆ ಏನಾಗಿದೆ ಅಂದರೆ ಬರೀ ನೆಗೆಟಿವಿಟಿ ತುಂಬಿರೋ ಈ ಪ್ರಪಂಚದಲ್ಲಿ ಇಂಥ ಪಾಸಿಟಿವ್ ವ್ಯಕ್ತಿಗಳು ಸಿಗೋದೇ ಕಷ್ಟ ಇನ್ನೊಂದಿದೆ ಸಿನಿಮಾದಲ್ಲಿ ಯಾವ ಸಿನಿಮಾ ಏನಾಗಲಿ ಆ ನೆಗೆಟಿವ್ ಮಾತ್ರ ತುಂಬ ಜನ ಇದ್ದಾರೆ ಪಾಪ ಅವ್ರು ಖುಷಿ ಪಡ್ತಿರ್ತಾರೆ ಯಾರೋ ಇಲ್ಲರಿ ಹೋಯ್ತು ರೀ ಪಿಕ್ಚರ್ ಹಾ ಏನಿಲ್ಲ ರೀ ಏ ಇಲ್ಲ ರೀ ನಾನು ದುಡ್ಡು ಮಾಡಿದ್ದೀನಿ ಏನಿಲ್ಲ ರೀ ಅವ್ನು ದುಡ್ಡು ಮಾಡಿದಿರೋ ಇಲ್ವೋ ಇವ್ರು ಮಾಡಿರೋರು ಮಾಡಿಲ್ಲ ಅನ್ನೋ ಥರ ಓಡಾಡೋರು ತುಂಬ ಜನ ಇದ್ದಾರೆ ಅಂಥ ಕಾಮೆಂಟ್ಸ್ಗಳ ಈ ನೆಗೆಟಿವ್ ಪ್ರಪಂಚದಲ್ಲಿ ಮತ್ತೆ ಮತ್ತೆ ಬೆಳಗ್ತಾನೆ ಇರ್ತೀರಾ ಮತ್ತೆ ಮತ್ತೆ ಜ್ಯೋತಿ ಥರ ಬೆಂಕಿ ಥರ ಎದ್ದು ಬರ್ತಾನೆ ಇರ್ತೀರಾ ಐ ಆಮ್ ವೆರಿ ಹ್ಯಾಪಿ ಫಾರ್ ಯು ಒಳ್ಳೆಯದಾಗಲಿ ನಿಮಗೆ ನೂರಾರು ಸಿನಿಮಾ ಇದೇ ಥರ ಮಾಡಿ ಒಳ್ಳೆಯದಾಗಲಿ ಥ್ಯಾಂಕ್ ಯು